ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ಬಜೆಟ್ನ ಮುಖ್ಯಾಂಶಗಳ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಹಾಗೆ ಈ ವಿಡಿಯೋನ ನಾನು ಡ್ಯೂರಿಂಗ್ the market ಮಾಡ್ತಾ ಇದ್ದೀನಿ. ಹಾಗಾಗಿ ಸೊ ಮಾರ್ಕೆಟ್ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ನಾವು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ತಿಳ್ಕೊಳ್ಳೋಣ. ಎಸ್ಪೆಷಲಿ ಈ ಬಜೆಟ್ ಅಲ್ಲಿ ಬಂದಂತಹ ಕೀ ಅನೌನ್ಸ್ಮೆಂಟ್ ಗಳ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಆಸ್ ಆಫ್ now ಅದನ್ನು ಕೂಡ ನೋಡಬಹುದು. One seventy nine points down ಅಲ್ಲಿ ನಿಫ್ಟಿ ಫಿಫ್ಟಿ ಡೌನ್ ಆಗ್ತಾ ಇದೆ. ತುಂಬಾನೇ ಡೌನ್ ಆಗಿತ್ತು, ನಂತರ ಒಂದಷ್ಟು ರಿಕವರಿ ಆಗಿದೆ ನಿಫ್ಟಿ. ಸೊ ನಂತರ ನಾವು ಪಾಯಿಂಟ್ಸ್ ಗೆ ಹೋಗೋದಕ್ಕೆ ಮುಂಚೆ ಈ ಬಜೆಟ್ ಬಗ್ಗೆ ನನ್ನ ಅಭಿಪ್ರಾಯನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದಾದ್ರೆ, ಖಂಡಿತ ಈ ಬಜೆಟ್ ಚೆನ್ನಾಗಿದೆ ಅಂತ ಬಿಗ್ ನೆಗೆಟಿವ್ ಪಾಯಿಂಟ್ ಏನಿಲ್ಲ ಆಸ್ ಎ ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ. ಆದ್ರೆ ಒಂದೇ ಒಂದು ಬ್ಯಾಡ್ ನ್ಯೂಸ್ ಅಂತಂದ್ರೆ L T C G S T C G hike ಮಾಡಿದ್ರು. ಸೊ ಅದೊಂದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಮಾರ್ಕೆಟ್ ಮೇಲೆ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ಬಟ್ ತುಂಬಾ ದೊಡ್ಡ ಚೇಂಜಸ್ ಏನಲ್ಲ ಅಲ್ಲೂ ಕೂಡ ಮಾಡಿರುವಂತದ್ದು. ಸೊ ನೋಡೋಣ, ಅದ್ರ ಬಗ್ಗೆ ಮಾತಾಡುವಾಗ ನಾನು ಇನ್ನು ಡೀಟೇಲ್ ಆಗಿ ಕೆಲವು ವಿಚಾರಗಳನ್ನ ಹಂಚ್ಕೊಳ್ತೀನಿ. ಮೊದಲಿಗೆ ಹೈಲೈಟ್ಸ್ ಗಳನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಫಿಸ್ಕಲ್ ಡಿಫಿಸಿಟ್ ಬಗ್ಗೆ ಕೊಟ್ಟಂತ ಟಾರ್ಗೆಟ್ ತುಂಬಾನೇ ಚೆನ್ನಾಗಿದೆ. ಆಸ್ ಎ ಮಾರ್ಕೆಟ್ ಪ್ಲೇಯರ್ ಖಂಡಿತ ಇದು ಅಪ್ರಿಶಿಯೇಟ್ ಮಾಡುವಂತ ಮೂವ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಲಾಸ್ಟ್ ಬಜೆಟ್ ಅಲ್ಲಿ five point one percent fiscal deficit target ಅನ್ನ ಕೊಟ್ಟಿದ್ರು. ಈಗ ಅದನ್ನ ಲೋಯರ್ ಮಾಡಿ ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಮಾಡಿದ್ದಾರೆ. ಸೊ ಅಂದ್ರೆ ಕೊರತೆ ಬಜೆಟ್, ನಮ್ಮ ಹತ್ರ ಇಷ್ಟು ಹಣ ಕಡಿಮೆ ಇದೆ ನಮ್ಮ ಬಜೆಟ್ ಅಮೌಂಟ್ ಅಲ್ಲಿ ಅನ್ನೋದಿದು. ಸೊ ಫಾರ್ ಎಕ್ಸಾಂಪಲ್ ನಮಗೆ ಒಂದು ಲಕ್ಷ ಒಂದು ತಿಂಗಳಲ್ಲಿ ಖರ್ಚಿದೆ ಅಂತಂದ್ರೆ ನಮ್ಮ ಹತ್ರ ಬರೀ ತೊಂಬತ್ತೈದು ಸಾವಿರ ಇದೆ, ಇನ್ನು ಐದು ಸಾವಿರ ಕಡಿಮೆ ಇದೆ ಅಂದ್ರೆ ಫೈವ್ ಪರ್ಸೆಂಟ್ ಕಡಿಮೆ ಇದೆ. ಅದನ್ನ ನಾವು ಹೊರಗಡೆಯಿಂದ ಲೋನ್ ಆಗಿ ತಗೊಳ್ಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ನಾವು ಇದನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಇದು ಕಮ್ಮಿ ಆದಷ್ಟು ಎಕಾನಮಿಗೆ ತುಂಬಾ ಒಳ್ಳೇದು. ಜೊತೆಗೆ ನೆಕ್ಸ್ಟ್ ಇಯರ್ ನೋಡ್ಬೋದು four point five percent target ಅನ್ನ ಕೊಟ್ಟಿದ್ದಾರೆ. ಇದು as a stock market participant ಖಂಡಿತ ಒಳ್ಳೆ ಪಾಯಿಂಟ್. ಲಾಸ್ಟ್ ಟೈಮ್ ಬಜೆಟ್ ದಿನ ಇದೇ ಕಾರಣಕ್ಕೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಕೂಡ ಕಾರಣ ಆಗಿತ್ತು, ಫೈವ್ ಪಾಯಿಂಟ್ ಒನ್ ಪರ್ಸೆಂಟ್ ಗೆ ಲೋಯರ್ ಮಾಡಿದ್ದಕ್ಕೆ. ಈಗ ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಮಾಡಿದರೆ ಅದು ಖಂಡಿತ as a long term perspective ಅಲ್ಲಿ ನೋಡೋದಾದ್ರೆ ಒಳ್ಳೆ ನ್ಯೂಸ್. ಸೊ ನೋಡೋಣ ಇದನ್ನ ಅಚೀವ್ ಮಾಡ್ತಾರಾ ಇಲ್ವಾ ಅನ್ನೋದನ್ನ ನೆಕ್ಸ್ಟ್ ಇಯರ್ ಗೊತ್ತಾಗುತ್ತೆ ನಮಗೆ. ನಂತರ ಎರಡನೇ ಅನೌನ್ಸ್ಮೆಂಟ್ ಅಂತಂದ್ರೆ ಅದು ಕ್ಯಾಪೆಕ್ಸ್. ಸೊ ಕ್ಯಾಪೆಕ್ಸ್ ಅಲ್ಲೂ ಕೂಡ ಯಾವುದೇ ರೀತಿಯ ಬದಲಾವಣೆಯನ್ನ ಮಾಡಿಲ್ಲ. ಇಂಟೀರಿಯಂ ಬಜೆಟ್ ಅಲ್ಲಿ ಏನು ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು eleven point eleven lakh crore ಅಷ್ಟೇ ಕ್ಯಾಪೆಕ್ಸ್ ಥೀಮ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ಇದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್, ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಚೇಂಜಸ್ ಅನ್ನ ಮಾಡಿಲ್ಲ. ಎಸ್ಪೆಷಲಿ ಇನ್ಫ್ರಾಗೆ ಬಿಗ್ ಬೂಸ್ಟ್ ಅಂತಾನೆ ಹೇಳ್ಬೋದು. ಇದು ಖಂಡಿತ ಸ್ಟಾಕ್ ಗಳು ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರ್ಬೋದು ಅಥವಾ ಮಾಡಬಹುದು, ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. As a long term perspective ಅಲ್ಲಿ ನೀವು ನೋಡಿದಾಗ ಯಾವುದೇ ರೀತಿಯ ಬಿಗ್ ಚೇಂಜಸ್ ಆಗಿಲ್ಲ. In case eleven point eleven lakh ಇರೋದು ಟೆನ್ ಲ್ಯಾಕ್ ನೈನ್ ಲ್ಯಾಕ್ ಬಂದಿದ್ರೆ ಅದು ಬಿಗ್ ನೆಗೆಟಿವ್ ಪಾಯಿಂಟ್ ಆಗೋದು ಇನ್ಫ್ರಾ ಸ್ಟಾಕ್ ಗಳಿಗೆ. ಬಟ್ ಆ ರೀತಿ ಏನ್ ಮಾಡಿಲ್ಲ. ಹಾಗಾಗಿ ಇಲ್ಲೇನು ಬ್ಯಾಡ್ ನ್ಯೂಸ್ ಇರಲಿಲ್ಲ, ಖಂಡಿತ ಒಳ್ಳೆ ನ್ಯೂಸ್ ಆಯ್ತು ಇಲ್ಲೂ ಕೂಡ. ಅಂದ್ರೆ ಎರಡು ಪಾಸಿಟಿವ್ ನ್ಯೂಸ್ ಆಯ್ತು, ಒಂದು ಫಿಸ್ಕಲ್ ಡೆಫಿಸಿಟ್ ಕಡಿಮೆ ಮಾಡಿದ್ದು, ನಂತರ ಇನ್ಫ್ರಾ ಪುಷ್ ಕಂಟಿನ್ಯೂ ಆಗಿರೋದು. ನಂತರ ಮೂರನೇ ಪಾಯಿಂಟ್ಗೆ ಬರೋದಾದ್ರೆ ಒಂದು ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಟ್ಯಾಕ್ಸ್ ಬಗ್ಗೆ. ಬಟ್ ಇಲ್ಲಿ ಏನು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇತ್ತು ಐವತ್ ಸಾವಿರದಿಂದ ಎಪ್ಪತ್ತೈದು ಸಾವಿರ ಮಾಡಿದರೆ, ಅದನ್ನ ಜಾಸ್ತಿ ಮಾಡಿದರೆ ಇದು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಅನ್ನೇ ಎಕ್ಸ್ಟೆಂಡ್ ಮಾಡಿದ್ದಾರೆ. ನಂತರ ಟ್ಯಾಕ್ಸ್ ಅಲ್ಲಿ ಕಡಿಮೆ ಆಗ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಇತ್ತು. ತುಂಬಾ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಟ್ವೆಂಟಿ ಲ್ಯಾಕ್ ವರೆಗೂ ಕಡಿಮೆ ಮಾಡಿ, ಅಂದ್ರೆ ಟ್ಯಾಕ್ಸ್ ಫ್ರೀ ಮಾಡಿ ತರ್ಟಿ ಲ್ಯಾಕ್ ವರೆಗೂ ಟ್ಯಾಕ್ಸ್ ಫ್ರೀ ಮಾಡಿ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇಲ್ಲಿ ಯಾವುದೇ ರೀತಿಯ ಕಡಿಮೆ ಮಾಡುವಂತ ಪ್ರಯತ್ನ ಮಾಡಿಲ್ಲ. ಸೊ ನೋಡ್ಬೋದು, ಜೀರೋ ಟು ತ್ರೀ ಲ್ಯಾಕ್ ವರೆಗೂ ನಿಲ್ಲಿರುತ್ತೆ, ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ. Three to seven lakh five percent ಇರುತ್ತೆ. Seven to ten lakh ten percent, twelve to sorry ten to twelve lakh fifteen percent ಇರುತ್ತೆ. Twelve to fifteen lakh twenty percent ಇರುತ್ತೆ. ಹಾಗೆ above rupees fifteen lakh thirty percent tax ಇರುತ್ತೆ. ಇದು ರಿವೈಸ್ ಮಾಡಿದ್ದಾರೆ ನ್ಯೂ ಟ್ಯಾಕ್ಸ್ ರಿಜೈಮ್ ಅನ್ನ. ಸೊ ಅದು ಅನೌನ್ಸ್ಮೆಂಟ್ ಬಂದಿದೆ. ಇಲ್ಲಿ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇತ್ತು, ಮಿಡ್ಲ್ ಕ್ಲಾಸ್ಗೆ ಏನಾದ್ರೂ ಬೆನಿಫಿಟ್ ಅನ್ನ ಕೊಡ್ಬೋದಾ ಇದನ್ನ ಜಾಸ್ತಿ ಮಾಡಿ ಅಂತ. ಬಟ್ ಆ ರೀತಿಯ ಯಾವುದೇ ಅನೌನ್ಸ್ಮೆಂಟ್ ಬಂದಿಲ್ಲ. ಇಲ್ಲಿ ಬಂದಿರುವಂತ ಒಂದೇ ಒಂದು ಒಳ್ಳೆ ಅನೌನ್ಸ್ಮೆಂಟ್ ಅಂತಂದ್ರೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನ ಫಿಫ್ಟಿ ತೌಸಂಡ್ ಇದ್ದಿದ್ದನ್ನ ಸೆವೆಂಟಿ ಫೈವ್ ಮಾಡಿದ್ದಾರೆ. ಇದು ಒಂದು ಪಾಸಿಟಿವ್, ಬಟ್ ಅಷ್ಟೇ ನೆಗೆಟಿವ್ ಪಾಯಿಂಟ್ ಕೂಡ ಇದರಲ್ಲಿ ಇತ್ತು. ಸೊ ನಂತರ ನಾಲ್ಕನೇ ಪಾಯಿಂಟ್ಗೆ ಬರೋದಾದ್ರೆ ಅದು long term capital gain tax. ಇದನ್ನ ಟೆನ್ ಪರ್ಸೆಂಟ್ ಇದ್ದಿದ್ದನ್ನ ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಮಾಡಿದ್ದಾರೆ. ಹಾಗೆ short term capital gain tax ಅನ್ನ ಫಿಫ್ಟೀನ್ ಪರ್ಸೆಂಟ್ ಇದ್ದಿದ್ದನ್ನ ಟ್ವೆಂಟಿ ಪರ್ಸೆಂಟ್ ಮಾಡಿದ್ದಾರೆ. ಯಾವ್ದನ್ನ ಒಂದು ವರ್ಷದ ಒಳಗಡೆ ನಾವು ಸೆಲ್ ಮಾಡ್ತೀವೋ ಅದಕ್ಕೆ ಫಿಫ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಇತ್ತು ಮುಂಚೆ, ಅದನ್ನ ಟ್ವೆಂಟಿ ಪರ್ಸೆಂಟ್ ಮಾಡಿದ್ದಾರೆ. ಈಗ ಯಾವ್ದನ್ನ ಒಂದು ವರ್ಷಕ್ಕಿಂತ ಜಾಸ್ತಿ ಇಟ್ಕೊಂಡು ನಾವು ಸೇಲ್ ಮಾಡ್ತೀವೋ ಅದಕ್ಕೆ L T C G calculate ಆಗುತ್ತೆ twelve point five percent. Actually ಇದು ಖಂಡಿತ ನೆಗೆಟಿವ್ ಇರ್ಬೋದು, ಬಟ್ ಇಲ್ಲೂ ಕೂಡ ಒಂದು ಪಾಸಿಟಿವ್ ಅನ್ನ ನಾವು ನೋಡ್ಬೋದು. ಸೊ ತುಂಬಾ ಜನರ ಎಕ್ಸ್ಪೆಕ್ಟೇಷನ್ ಇತ್ತು ಎಲ್ ಟಿ ಸಿ ಜಿನೇ ಟ್ವೆಂಟಿ ಪರ್ಸೆಂಟ್ ಮಾಡ್ಬೋದು ಅಂತ ಅಥವಾ ಫಿಫ್ಟೀನ್ ಪರ್ಸೆಂಟ್ ಮಾಡ್ಬೋದು ಅಂತ. ಸೊ ಆ ರೀತಿ ಏನ್ ಮಾಡಿಲ್ಲ, ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟ್ ತಂದಿದ್ದಾರೆ. ಅದು ಕೂಡ ಒಂದು ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬೋದು ಪಾರ್ಶಿಯಲಿ. ಯಾಕಂದ್ರೆ ಇನ್ ಕೇಸ್ ಫಿಫ್ಟೀನ್ ಪರ್ಸೆಂಟ್ ಅಥವಾ ಟ್ವೆಂಟಿ ಪರ್ಸೆಂಟ್ ಏನಾದ್ರು ಎಲ್ ಟಿ ಸಿ ಜಿ ಮಾಡಿದಿದ್ರೆ ಮಾರ್ಕೆಟ್ ಅಲ್ಲಿ ಇನ್ನೂ ಸಿವಿಯರ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು ಇವತ್ತು. ಸೊ ಬಿಗ್ ಚೇಂಜಸ್ ಏನೇನ್ ಮಾಡ್ಲಿಲ್ಲ, just two point five percent hike ಮಾಡಿದ್ದಾರೆ. ಹಾಗೆ ನಾವು ಬೇರೆ ಕಂಟ್ರೀಸ್ ಹೋಲಿಸಿದ್ರೆ ಖಂಡಿತ ಇದು ಕಡಿಮೆನೆ. ಎಸ್ಪೆಷಲಿ ನಾವು ಯು ಎಸ್ ಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಟ್ಯಾಕ್ಸ್ ಸ್ಲಾಬ್ ಮೇಲೆ ರೇಟ್ ಇರುತ್ತೆ, up to thirty seven percent ಇದೆ L T sorry S T C G. L T C ಜಿನೂ ಅಷ್ಟೇ ಟ್ಯಾಕ್ಸ್ ಸ್ಲಾಬ್ ಮೇಲೆ ಡಿಪೆಂಡ್ ಆಗಿ ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ಇನ್ಕಮ್ ಟ್ಯಾಕ್ಸ್ ಜಾಸ್ತಿ ಇದೆಯಾ, ನೀವು ಎಲ್ ಟಿ ಸಿ ಜಿ ಜಾಸ್ತಿ ಕಟ್ಟಬೇಕು. ಇನ್ಕಮ್ ಟ್ಯಾಕ್ಸ್ ಕಡಿಮೆ ಇದೆಯಾ, ಎಲ್ ಟಿ ಸಿ ಜಿ ಕಡಿಮೆ ಕಟ್ಟಬೇಕು. ಹಾಗೆ ಎಸ್ ಟಿ ಸಿ ಜಿನೂ ಕೂಡ ಅಷ್ಟೇ. ಸೊ ಆ ರೀತಿ ಸ್ಲಾಬ್ಸ್ ಇದೆ ಅಲ್ಲಿ. ಇಲ್ಲಿ, ಇಲ್ಲಿ ಸ್ಟ್ಯಾಂಡರ್ಡ್ ಸ್ಲಾಬ್ಸ್ ಅನ್ನ ಇಟ್ಟಿದ್ದಾರೆ ನಮ್ಮ ಮಾರ್ಕೆಟ್ ಅಲ್ಲಿ ಅಥವಾ ನಮ್ಮ ದೇಶದಲ್ಲಿ. ಇಲ್ಲೇ ನೋಡಬಹುದು, long term capital gain tax on all financial and non financial to twelve point five percent from ten percent, while short term capital gain tax S T C G on some assets would be twenty percent. ಹಾಗೆ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಏನಂತಂದ್ರೆ, ಎಷ್ಟು ದಿನ ಒನ್ ಲ್ಯಾಕ್ ವರೆಗೂ, ಅಪ್ ಟು ಒನ್ ಲ್ಯಾಕ್ ವರೆಗೂ ಟ್ಯಾಕ್ಸ್ ಫ್ರೀ ಇರ್ತಾ ಇತ್ತು, ಅದನ್ನ one point two five lakh ಮಾಡಿದ್ದಾರೆ. ಅಂದ್ರೆ ಇಪ್ಪತ್ತೈದು ಸಾವಿರ ಜಾಸ್ತಿ ಮಾಡಿದ್ದಾರೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಅನ್ನು ಕೂಡ. ಎಷ್ಟು ದಿನ ನೀವು ಅಪ್ ಟು ಒನ್ ಲ್ಯಾಕ್ ಗಳಿಸಿದ್ರೆ ನೀವು ಯಾವುದೇ ರೀತಿಯ ಟ್ಯಾಕ್ಸ್ ಅನ್ನ ಕಟ್ಟೋ ಅವಶ್ಯಕತೆ ಇರಲಿಲ್ಲ. ಈಗ up to one lakh twenty five thousand ವರೆಗೂ ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇರೋದಿಲ್ಲ ಪರ್ ಇಯರ್. ಇದೊಂದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾರ್ಕೆಟ್ ಅಲ್ಲಿ ಮಾಡ್ತು ಅಂತ ಹೇಳ್ಬೋದು. ಇನ್ ಕೇಸ್ ನೀವು ಬಜೆಟ್ ಅನ್ನ ನೋಡಿದ್ರೆ ಈ ಅನೌನ್ಸ್ಮೆಂಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಡೌನ್ ಫಾಲ್ ಕಂಡು ಬಂತು. ನಾವೇನ್ ನಿಫ್ಟಿಯಲ್ಲಿ ಈ ಸ್ಟೀಪ್ ಡೌನ್ ಫಾಲ್ ಅನ್ನ ನೋಡ್ಲಿಕ್ಕೆ ಕಾಣ್ತಾ ಇದೆ, ಇದು L T C G S T C G announcement ಬಂದಾಗ್ಲೇ ಬಂದಂತದ್ದು. ಸೊ ನಾನು ಅವಾಗಲೇ ಹೇಳಿದಾಗೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ, ನಾನು ಮೊನ್ನೆನೇ ಹೇಳಿದೆ, ಇದ್ರ ಬಗ್ಗೆ ಒಂದು ವಿಡಿಯೋನ ಕವರ್ ಮಾಡಿದ್ದೆ, ಸಪರೇಟ್ ವಿಡಿಯೋ. ನಾವು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಟ್ಯಾಕ್ಸ್ ಪೇ ಮಾಡಕ್ಕೆ ಹೆದರ್ಕೊಂಡ್ರೆ ನೂರ್ ಪರ್ಸೆಂಟ್ ಇನ್ನೂರು ಪರ್ಸೆಂಟ್ ಲಾಭವನ್ನು ಗಳಿಸುವಂತ ಅವಕಾಶದಿಂದ ವಂಚಿತರಾಗಬೇಕಾಗುತ್ತೆ. ಸೊ ಹಾಗಾಗಿ ಇವಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ನಾವು ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಮಗೆ ಹಂಡ್ರೆಡ್ ಪರ್ಸೆಂಟ್ ಬಂತು ಅಂತಂದ್ರೆ ಅದರಲ್ಲಿ ಹನ್ನೆರಡೂವರೆ ಪರ್ಸೆಂಟ್ ಸರ್ಕಾರ ಕೊಡಕ್ಕೆ ಡಿಸಪಾಯಿಂಟ್ ಆಗುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ನಾನು ಅವಾಗಲೇ ಹೇಳಿದಾಗೆ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ನಮ್ಮಲ್ಲಿ ಇನ್ನೂ ಕಡಿಮೆನೇ ಇದೆ, ಅದಕ್ಕೂ ಕೂಡ ಖುಷಿ ಪಡಬೇಕು. ಸೊ ನೋಡೋಣ, ಇವೆಲ್ಲನೂ ಕೂಡ ಅಡ್ಜಸ್ಟ್ ಆಗ್ತವೆ ಲಾಂಗ್ ಟರ್ಮ್ ಅಲ್ಲಿ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಸೊ ನಂತರ ಎಫ್ ಅಂಡ್ ಓ ಸೆಗ್ಮೆಂಟ್ಗೆ ಬಂದ್ರೆ ಇಲ್ಲಿ ಎಸ್ ಟಿ ಟಿ ಅಂದ್ರೆ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದರೆ zero point zero two percent and zero point zero one percent ಅನ್ನು. ಹಾಗೆ ಇನ್ನು ಸೆಬಿ ಆಕ್ಷನ್ ಬಾಕಿ ಇದೆ. ಬಜೆಟ್ ಅಲ್ಲಿ ಬಂದಿರುವಂತ ಅನೌನ್ಸ್ಮೆಂಟ್ ಇದೊಂದೇ. ಸೆಬಿ ಆಕ್ಷನ್ ಇನ್ನು ಬಂದೇ ಬರುತ್ತೆ. ಎಫ್ ಅಂಡ್ ಓ ಮೇಲೆ ಇನ್ನು ಸಾಕಷ್ಟು ಕರ್ಬ್ಸ್ ಅನ್ನ ಹಾಕುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ನೋಡೋಣ ಅದನ್ನ ಯಾವ ರೀತಿ ಇರುತ್ತೆ ಅಂತ. ಇದರಿಂದ ಖಂಡಿತ ಬ್ರೋಕರೇಜ್ ಸ್ಟಾಕ್ ಗಳ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಅದರಿಂದ ಯಾವ ರೀತಿ ಕಮ್ ಬ್ಯಾಕ್ ಅನ್ನ ಮಾಡ್ತವೆ ಆ ಕಂಪನಿಗಳು, ಅದನ್ನ ನೋಡಬೇಕಾಗುತ್ತೆ. ನಂತರ ಎಂಪ್ಲಾಯ್ಮೆಂಟ್ ಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಎರಡು ಲಕ್ಷ ಕೋಟಿಯನ್ನ ಅನೌನ್ಸ್ ಮಾಡಿದರೆ ಜಾಬ್ ಕ್ರಿಯೇಷನ್ ಗೆ ಸಂಬಂಧಪಟ್ಟಂತೆ. ಇದು ಖಂಡಿತ ಒಳ್ಳೆ ಅನೌನ್ಸ್ಮೆಂಟ್ ಅಂತಾನೆ ಹೇಳ್ಬೋದು. ಜೊತೆಗೆ ಫಸ್ಟ್ ಟೈಮರ್ ಎಂಪ್ಲಾಯೀಸ್ ಏನಿರ್ತಾರೆ ಅವರಿಗೆ ಮೊದಲನೇ ತಿಂಗಳ ಸ್ಯಾಲರಿಯನ್ನ ಸರ್ಕಾರ ಪೇ ಮಾಡುತ್ತೆ ಅಂತ ಹೇಳಿದರೆ, ಅಂದ್ರೆ ಸರ್ಕಾರ ಪೇ ಮಾಡುತ್ತೆ ಅಂತಂದ್ರೆ ಎಂಪ್ಲಾಯರ್ ಆಸ್ ಯೂಶುವಲ್ ಸ್ಯಾಲರಿ ಕೊಡ್ತಾರೆ, ಪ್ಲಸ್ ಅಡಿಷನಲ್ ಆಗಿ ಸರ್ಕಾರ ಒಂದು ತಿಂಗಳ ಸಂಬಳ ಕೊಡುತ್ತೆ ಹೊಸದಾಗಿ ಜಾಬ್ಗೆ ಸೇರ್ಕೊಂಡವ್ರಿಗೆ. ಇದು ಸರ್ಕಾರದಿಂದ ಬರುವಂತದ್ದು ಥ್ರೂ ಡಿಬಿಟಿ. ಜೊತೆಗೆ ಇಲ್ಲಿ ಎಂಪ್ಲಾಯರ್ಗೂ ಕೂಡ ಒಂದು ಬೆನಿಫಿಟ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಅಪ್ ಟು ಟೂ ಇಯರ್ಸ್ ವರೆಗೂ ತ್ರೀ ತೌಸಂಡ್ ರುಪೀಸ್ ಕಾಂಪೆನ್ಸೇಷನ್ ಅಥವಾ ಅವರಿಗೆ ಸಪೋರ್ಟಿಂಗ್ ರೀತಿಯಲ್ಲಿ ಪರ್ ಎಂಪ್ಲಾಯಿಗೆ ಪೇ ಮಾಡುತ್ತೆ ಸರ್ಕಾರ ಅಂತ ಹೇಳಿದ್ದಾರೆ. ಇದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್. ಯಾಕೆ ಅಂತಂದ್ರೆ ಇಷ್ಟು ದಿನ ನಮ್ಮ ದೇಶದಲ್ಲಿ ದೊಡ್ಡ ಇಶ್ಯೂ ಆಗಿದ್ದು ಅನ್ಎಂಪ್ಲಾಯ್ಮೆಂಟ್. ಅನ್ಎಂಪ್ಲಾಯ್ಮೆಂಟ್ ಗೆ ಸಂಬಂಧಪಟ್ಟಂತೆ ಹಾಗೂ ಎಂಪ್ಲಾಯ್ಮೆಂಟ್ ಗೆ ಸಂಬಂಧಪಟ್ಟಂತೆ ಪ್ರಾಪರ್ ಡೇಟಾ ನಮಗೆ ಸಿಗ್ತಾ ಇರಲಿಲ್ಲ. ಸೊ ಈಗೇನಾಗುತ್ತೆ, ಈ ಸ್ಕೀಮ್ ನ ಕಾರಣಕ್ಕೆ ಎಂಪ್ಲಾಯರ್ಸ್ ಪ್ರಾಪರ್ ಡೇಟಾ ಸರ್ಕಾರಕ್ಕೆ ಕೊಡ್ತಾರೆ, ಇ ಪಿ ಎಫ್ ದಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಸೊ ಆಗ ಸರ್ಕಾರಕ್ಕೆ ಪ್ರಾಪರ್ ಡೇಟಾ ಸಿಗುತ್ತೆ, ಎಷ್ಟು ಜನ ಎಂಪ್ಲಾಯರ್ಸ್ ಈ ವರ್ಷ ಜಾಯ್ನ್ ಆಗಿದ್ದಾರೆ, ಎಷ್ಟು ಜಾಬ್ ಕ್ರಿಯೇಟ್ ಆಗಿದೆ ಅನ್ನೋದ್ರ ಬಗ್ಗೆ. ಇದು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇದೆ, ಎಸ್ಪೆಷಲಿ ಎಂಪ್ಲಾಯೀಸ್ ಅಂಡ್ ಎಂಪ್ಲಾಯರ್ ಅಲ್ಲಿ. ಸೊ ನೀವು ಇಲ್ಲಿ ನೋಡಬಹುದು, the government will reimburse employers up to rupees three thousand per month for two years towards E P F O contribution for each additional employee. So ಒಬ್ಬ ಎಂಪ್ಲಾಯಿ ಸೇರಿಸ್ಕೊಂಡ್ರು ಅಂತಂದ್ರೆ ಕೆಲ್ಸಕ್ಕೆ ಅವ್ರಿಗೆ ಎರಡು ವರ್ಷದವರೆಗೂ three thousand rupees per month reimbursement ಕೊಡುತ್ತೆ ಕಂಪನಿಗಳಿಗೆ. ಅಂದ್ರೆ ಕಂಪನೀಸ್ ಸಂಬಳ ಕೊಡ್ತಾರೆ ಎಂಪ್ಲಾಯೀಸ್ಗೆ. So E P F O contribution ಏನಿರುತ್ತೆ ಅದರಲ್ಲಿ three thousand per month reimbursement employers ಗೆ ಸಿಗುತ್ತೆ, ಅಂದ್ರೆ ಕೆಲಸ ಕೊಡೋರ್ಗೆ, ಅಂದ್ರೆ ಕಂಪನಿಗಳಿಗೆ. ಸೊ ಇದರಿಂದ ಇ ಪಿ ಎಫ್ ದಲ್ಲಿ ಪ್ರಾಪರ್ ಡೇಟಾ ಮ್ಯಾನೇಜ್ ಆಗುತ್ತೆ. ಸೊ ಎಷ್ಟೋ ಜನ ಇದಕ್ಕೆ ರಿಜಿಸ್ಟರ್ ಮಾಡೋದಲ್ಲ ಅಂತ ಕಂಪನೀಸ್ ಕೂಡ ಇದ್ದಾರೆ, ಇಲ್ಲ ಅಂತ ಏನಲ್ಲ. ಸೊ ಈ ತ್ರೀ ತೌಸಂಡ್ ರುಪೀಸ್ ಕಾರಣಕ್ಕೆ ತುಂಬಾ ಜನ ಈಗ ಅಲ್ಲಿ ರಿಜಿಸ್ಟರ್ ಕೂಡ ಮಾಡ್ತಾರೆ. ಅದರಿಂದ ಪ್ರಾಪರ್ ಜಾಬ್ ಡೇಟಾ ಕೂಡ ಸರ್ಕಾರಕ್ಕೆ ಸಿಗುತ್ತೆ. ನಂತರ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ಗೆ ಬಂದ್ರೆ, Nirmala Sitharaman scraps angel tax providing major boost for startups. ಅಂದ್ರೆ ಅನ್ಲಿಸ್ಟೆಡ್ ಸ್ಟಾಕ್ಗಳಲ್ಲಿ ಅಥವಾ ಅನ್ಲಿಸ್ಟೆಡ್ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ರಲ್ಲ, ಆ ಇನ್ವೆಸ್ಟರ್ಸ್ಗೆ ಇಲ್ಲಿ ಟ್ಯಾಕ್ಸ್ ಇರ್ತಾ ಇತ್ತು, ಅದನ್ನ ಸ್ಕ್ರಾಪ್ ಮಾಡಿದ್ದಾರೆ. ಅಂದ್ರೆ ಇನ್ ಮುಂದೆ ಇರೋದಿಲ್ಲ. In a move to pave the way for more startup investment in the country, Finance Minister Nirmala Sitharaman July twenty-three announced that angel tax will be abolished for all classes of investors in budget twenty-four. ಯಾಕಂದ್ರೆ ಸ್ಟಾರ್ಟ್ಅಪ್ಸ್ ಗೆ ಬಿಗಿನಿಂಗ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಇನ್ವೆಸ್ಟ್ ಮಾಡ್ಲಿಕ್ಕೆ ಖಂಡಿತ ಸ್ಟಾರ್ಟ್ಅಪ್ ಓನರ್ಸ್ ಹತ್ರ ದುಡ್ಡಿರಲ್ಲ. ಆಗ ಏನ್ ಮಾಡ್ತಾರೆ, ಇನ್ವೆಸ್ಟರ್ಸ್ ಹತ್ರ ಬರ್ತಾರೆ ಅಲ್ಲಿಂದ ರೈಸ್ ಮಾಡ್ಲಿಕ್ಕೆ. ಅಲ್ಲಿ ಟ್ಯಾಕ್ಸೇಷನ್ ಇದ್ದಿದ್ರಿಂದ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಹಿಂದೆ ಸರಿತಿದ್ರು. ಈಗ ಟ್ಯಾಕ್ಸ್ ಸ್ಲ್ಯಾಬ್ ಟ್ಯಾಕ್ಸ್ ಅನ್ನ ಸ್ಕ್ರಾಪ್ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಸ್ಟಾರ್ಟ್ಅಪ್ ಗಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಕೂಡ ಬರ್ಬೋದು. ಅದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಆಸ್ ಎ ಎಕನಾಮಿಕ್ ಪರ್ಸ್ಪೆಕ್ಟಿವ್ ಅಲ್ಲಿ. ಅವು ಮಾರ್ಕೆಟ್ ಅಲ್ಲಿ ಅನ್ಲಿಸ್ಟೆಡ್ ಕಂಪನೀಸ್ ಆಗಿರುತ್ತವೆ, ಬಟ್ ಅವೇ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಲಿಸ್ಟ್ ಕೂಡ ಆಗ್ಬೋದು. ಆ ಒಂದು ಅನೌನ್ಸ್ಮೆಂಟ್ ಕೂಡ ಸರ್ಕಾರದಿಂದ ಬಂದಿದೆ. ನಂತರ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಡಿಸಿಷನ್ ತಗೊಂಡಿದ್ದಾರೆ. ಒಂದು ಪಾಯಿಂಟ್ ಐದು ಎರಡು ಲಕ್ಷ ಕೋಟಿ ಅಗ್ರಿಕಲ್ಚರ್ ಅಂಡ್ ಅಲೈಡ್ ಸೆಕ್ಟರ್ಸ್ಗೆ ಅಲೋಕೇಟ್ ಮಾಡಿದ್ದಾರೆ. ಅದನ್ನು ಕೂಡ ನೋಡಬಹುದು. ಜೊತೆಗೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅನೌನ್ಸ್ಮೆಂಟ್ ಗಳು ಬಂದಿದೆ. ಹಾಗಾಗಿ ನ್ಯಾಚುರಲ್ ಫಾರ್ಮಿಂಗ್ ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ತುಂಬಾ ರೇರ್ ಕಂಪನೀಸ್ ಇರೋದು ಅದರಲ್ಲಿ. ಬಟ್ ಮೊನ್ನೆ ತಾನೇ ಒಂದು I P O ಇವತ್ತು ಕೂಡ ಐತೆ ಓಪನಿಂಗ್, ಸನ್ ಸ್ಟಾರ್. ಅದು ಕೆಲವೊಂದು ಟ್ರೀ ಬೇಸ್ಡ್ ಪ್ರಾಡಕ್ಟ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ನ್ಯಾಚುರಲ್ ಪ್ರಾಡಕ್ಟ್ಸ್ ಅಂತವನ್ನ ಹುಡುಕ್ಬೋದು ಬೇಕಿದ್ರೆ. ಎಷ್ಟು ಮಟ್ಟಿಗೆ ಅವುಗಳಿಗೆ ಬೆನಿಫಿಟ್ ಅನ್ನ ತರುತ್ತೆ ಇನ್ನೂ ಗೊತ್ತಿಲ್ಲ, ಯಾಕಂದ್ರೆ ಇದು ಬಿಗಿನಿಂಗ್ ಆಗಿರೋದ್ರಿಂದ ನೋಡ್ಬೇಕಾಗುತ್ತೆ ಕಾದು. ನಂತರ ಇನ್ನೊಂದು ಇಂಪಾರ್ಟೆಂಟ್ ನ್ಯೂಸ್ ಏನಂದ್ರೆ ಅದು ಜ್ಯುವೆಲರಿ ಸ್ಟಾಕ್ಸ್. ನೀವು ಈಗಾಗಲೇ ಪರ್ಫಾರ್ಮೆನ್ಸ್ ಅನ್ನು ನೋಡಿರ್ಬೋದು. ಟೈಟನ್ ಆಗ್ಬೋದು, ಕಲ್ಯಾಣ್ ಜ್ಯುವೆಲರ್ಸ್ ಆಗ್ಬೋದು ಅಥವಾ ಸೆನ್ಕೋ ಗೋಲ್ಡ್ ಆಗ್ಬೋದು, ಇವೆಲ್ಲನೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದಾವೆ ಈಗಾಗಲೇ. ಕಾರಣ ಕಸ್ಟಮ್ಸ್ ಡ್ಯೂಟಿ ಕಡಿಮೆ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡಬಹುದು, basic custom duty on gold and silver from ten percent to six percent. So ಹತ್ತು ಪರ್ಸೆಂಟ್ ಇದ್ದಿದ್ದನ್ನ ಆರು ಪರ್ಸೆಂಟ್ ಇಳಿಸಿದ್ದಾರೆ ಕಸ್ಟಮ್ಸ್ ಡ್ಯೂಟಿನ. ಹಾಗೆ ಟೋಟಲ್ ಇಂಪೋರ್ಟ್ ಡ್ಯೂಟಿ ಕೂಡ ನೋಡಬಹುದು, on gold and silver is reduced from fifteen percent to eleven percent ನಾವು. ಇದು ಆ ಸ್ಟಾಕ್ ಗಳಿಗೆ ಬಿಗ್ ಪಾಸಿಟಿವ್ ನ್ಯೂಸ್ ಆಗಿದೆ. ಹಾಗಾಗಿ ಆ ಸ್ಟಾಕ್ ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈಗಾಗಲೇ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಈ ಒಂದು ಬಿಗ್ ಅನೌನ್ಸ್ಮೆಂಟ್ ಕೂಡ ಇವತ್ತು ಬಜೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ವಿವಾದ್ ಸೆ ವಿಶ್ವಾಸ್ ಅನ್ನುವಂತ ಒಂದು ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಇದು ಈ ಹಿಂದೆನೆ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ರು. ಇಲ್ಲಿ ಕೆಲವೊಂದು ಚೇಂಜಸ್ ಅನ್ನ ತರಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಇದು ಕಾರ್ಪೊರೇಟ್ಸ್ ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ಹಲವಾರು ಕಂಪನಿಗಳು ಸಾಕಷ್ಟು ವಿವಾದಗಳನ್ನ ಕೋರ್ಟ್ ಅಲ್ಲಿ ಇಟ್ಕೊಂಡಿರ್ತವೆ. ಅವನ್ನ ಬೇಗ ಸಾಲ್ವ್ ಮಾಡೋ ಪ್ರೋಗ್ರಾಮ್ ಇದು ವಿವಾದ್ ಸೆ ವಿಶ್ವಾಸ್. ಇದು ಕಾರ್ಪೊರೇಟ್ಸ್ ಗೆ ಬಿಗ್ ಬೆನಿಫಿಟ್ ಅನ್ನ ತಂದುಕೊಡುತ್ತೆ. ಕಾರ್ಪೊರೇಟ್ಸ್ ಇನ್ the sense ನಮ್ಮ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಹಲವಾರು ಕಂಪನಿಗಳಿಗೆ ಅವುಗಳಿಗಿರುವಂತಹ ಡಿಸ್ಪ್ಯೂಟ್ಸ್ ಸಾಲ್ವ್ ಆದ್ರೆ ಕಂಪನಿಗಳಿಗೆ ಎಷ್ಟೋ ರಿಲೀಫ್ ಸಿಗುತ್ತೆ, ಜೊತೆಗೆ ಬಿಸ್ನೆಸ್ ಕಡೆ ಕೂಡ ಕಾನ್ಸಂಟ್ರೇಷನ್ ಮಾಡೋಕೆ ಸಾಧ್ಯ ಆಗುತ್ತೆ. ಇದು ಕೂಡ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಒಳ್ಳೆ ಸುದ್ದಿನೇ. ನಂತರ ಪಿ ಎಂ ಆವಾಸ್ ಯೋಜನಾ, ಇದ್ರ ಬಗ್ಗೆ ಕೂಡ ಒಂದು ಒಳ್ಳೆ ಅನೌನ್ಸ್ಮೆಂಟ್ ಬಂದಿದೆ. ಇದನ್ನ ಮುಂದುವರೆದ ಭಾಗವಾಗಿ ಮೂರು ಕೋಟಿ ಮನೆಗಳನ್ನ ಸರ್ಕಾರ ಅನೌನ್ಸ್ ಮಾಡಿದೆ ಪಿ ಎಂ ಆವಾಸ್ ಯೋಜನಾಗೆ, ಅಡಿಷನಲ್ ತ್ರೀ ಕ್ರೋರ್ ಹೋಮ್ಸ್. ತುಂಬಾನೇ ಒಳ್ಳೆ ಅನೌನ್ಸ್ಮೆಂಟ್. ಹಾಗೆ ಕೆಲವು ಸ್ಟಾಕ್ಗಳು ಇವತ್ತು ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲದೆ ಇರಬಹುದು ಹೌಸಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತವು. ಯಾಕಂದ್ರೆ ಈ ಹಿಂದೆ ಲಾಸ್ಟ್ ಮಂತ್ ಅಥವಾ last three months six months performance ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದ್ರೂ ಇರ್ಬೋದು. ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನ ತಂದು ಕೊಡುವಂತವು. ಶಾರ್ಟ್ ಟರ್ಮ್ ಅಲ್ಲಿ ಓವರ್ ಆಲ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗಿರ್ಬೋದು. ಈಗಾಗಲೇ ಒಳ್ಳೆ ರ್ಯಾಲಿ ಕಂಡು ಬಂದಿರೋದ್ರಿಂದ ಜಸ್ಟ್ ಹೋಲ್ಡ್ ಮಾಡಿದ್ರೆ ಖಂಡಿತ ಇವು ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನ ಕೊಡ್ತವೆ. ನಂತರ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಬಜೆಟ್ ಇಲ್ಲಿ ಬಿಗ್ ಚೇಂಜಸ್ ಏನು ಮಾಡಿಲ್ಲ. ಏನೋ ಇಂಟರಿಮ್ ಬಜೆಟ್ ಅಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು, ಅದನ್ನೇ ಕಂಟಿನ್ಯೂ ಮಾಡಿದರೆ ಡಿಫೆನ್ಸ್ ಅಂಡ್ ರೈಲ್ವೇಸ್ ಎರಡು ಕಡೆ ಕೂಡ. ಇದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರ್ಬೋದು ಕೆಲವು ಸ್ಟಾಕ್ಗಳಲ್ಲಿ, ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ಗಳಲ್ಲಿ. ಕಾರಣ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ, ಬಜೆಟ್ ಬಂತು ಅಂತಂದ್ರೆ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಹಾಗಾಗಿ ಏನು ಅನೌನ್ಸ್ಮೆಂಟ್ ಬಂದಿಲ್ಲ ಅಂದ್ರೆ ಬರ್ಲಿಲ್ವಲ್ಲ ಅಂತ ಡಿಸಪಾಯಿಂಟ್ಮೆಂಟ್ ಇರುತ್ತೆ. ಹಾಗಾಗಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇರ್ಬೋದು. ಜೊತೆಗೆ ರೈಲ್ವೆ ಸ್ಟಾಕ್ಗಳು, ಡಿಫೆನ್ಸ್ ಸ್ಟಾಕ್ಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ. ಹಾಗಾಗಿ ಒಂದಷ್ಟು ಕರೆಕ್ಷನ್ ಆಗ್ಬೋದು, ಡಿಸಪಾಯಿಂಟ್ಮೆಂಟ್ ಕಾಣ್ಬೋದು. ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಖಂಡಿತ as a long term perspective ಅಲ್ಲಿ ನೀವು ಹೋಲ್ಡ್ ಮಾಡ್ಬೋದು ನನ್ನ ಪ್ರಕಾರ. ಸೊ ಓವರ್ ಆಲ್ ಬಜೆಟ್ ನ ವಿಚಾರಕ್ಕೆ ಬಂದ್ರೆ ಖಂಡಿತ ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ budget as a investor perspective ಅಲ್ಲಿ. As a individual, as a tax payer ಆಗಿ ಖಂಡಿತ ಡಿಸಪಾಯಿಂಟ್ಮೆಂಟ್ ಇದೆ, ಟ್ಯಾಕ್ಸ್ ಪೇಯರ್ಸ್ ಗೆ ರಿಲೀಫ್ ಸಿಗ್ಲಿಲ್ಲ ಅಂತ. But as a stock market investor point of view ನಲ್ಲಿ ನೋಡಿದ್ರೆ ಖಂಡಿತ ಬಿಗ್ ಪಾಸಿಟಿವ್ಸ್ ಇದೆ ಬಜೆಟ್ ಅಲ್ಲಿ. ಒಂದು ನೆಗೆಟಿವ್ ಪಾಯಿಂಟ್ ನಾವ್ ಈಗಾಗಲೇ ನೋಡಿದ್ ಎಸ್ ಟಿ ಟಿ ಜಾಸ್ತಿ ಮಾಡಿದ್ದು, ಅದೇ ನಮ್ಗೆ ನೆಗೆಟಿವ್ ಆಗಲ್ಲ, ಎಸ್ಪೆಷಲಿ ಎಫ್ ಅಂಡ್ ಓದಲ್ಲಿ ಟ್ರೇಡ್ ಮಾಡೋರಿಗೆ negative. So as a investor point of view ನಲ್ಲಿ ನೋಡೋದಾದ್ರೆ L T C G S T C G ಜಾಸ್ತಿ ಮಾಡಿದ್ದು ಸ್ವಲ್ಪ ನೆಗೆಟಿವ್. ಅದನ್ನ ಬಿಟ್ರೆ ಖಂಡಿತ ಬಜೆಟ್ ಚೆನ್ನಾಗಿದೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆರಾಮಾಗಿ ತಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಬಹುದು ಒಳ್ಳೆ ಸ್ಟಾಕ್ ಗಳಲ್ಲಿ. ಅದು ಡಿಫೆನ್ಸ್ ಆಗ್ಬೋದು, ರೈಲ್ವೇಸ್ ಆಗ್ಬೋದು, ಪಿ ಎಸ್ ಯು ಆಗ್ಬೋದು ಅಥವಾ ಬೇರೆ ಯಾವುದೇ ಕಂಪನೀಸ್ ಆಗ್ಬೋದು. ಇವತ್ತು ಅಥವಾ ಮುಂದಿನ ಒಂದು ವಾರ, ಒಂದ್ ತಿಂಗಳು ನೆಗೆಟಿವ್ ಆಯ್ತು ಅಂತ ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ಲಾಂಗ್ ಟರ್ಮ್ ಅಲ್ಲಿ ಆ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಅನ್ನುವಂತ ನಂಬಿಕೆ ಇದ್ರೆ ಆರಾಮಾಗಿ ಅವುಗಳನ್ನ ಹೋಲ್ಡ್ ಮಾಡಬಹುದು, ಯಾವುದೇ ಭಯ ಇಲ್ಲದೆ. ಸೊ ನಾನಂತೂ ಯಾವ ಸ್ಟಾಕ್ ಅಲ್ಲೂ ಪಾನಿಕ್ ಆಗಿ ಸೆಲ್ ಮಾಡಕ್ ಹೋಗೋದಿಲ್ಲ, ಸೊ ಆರಾಮಾಗಿ ಹೋಲ್ಡ್ ಮಾಡ್ತೀನಿ. ಯಾಕಂದ್ರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈಗಿನ ಬಜೆಟ್ ನೋಡಿದ್ಮೇಲೆ. ಜೊತೆಗೆ ನಾನು ಕಂಪನಿಗಳ ಫಂಡಮೆಂಟಲ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡ್ತೀನಿ, ನ್ಯೂಸ್ ನ ನೋಡಿ ಅಲ್ಲ. ಹಾಗಾಗಿ ನಾನಂತೂ ಕಂಟಿನ್ಯೂ ಮಾಡ್ತೀನಿ. ನಿಮ್ಗೆ ಏನ್ ಅನ್ಸುತ್ತೆ, ನೀವು ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.